ಮೌನ, ಅವರು ಮೌನ ವಹಿಸಿದ್ದೇ ಆರೋಪಿಗಳ ರಕ್ಷಣೆಗೆ. ಆ ಮೌನದಿಂದಿರುವಂಥ ಗುಟ್ಟೇನೆಂದರೆ ಆರೋಪಿಗಳನ್ನು ಬಂಧಿಸಲಿಕ್ಕೆ ಮನಸ್ಸಿಲ್ಲ ಸರ್ಕಾರಕ್ಕೆ ಅಂತ ಅನಿಸುವಂಥ ಮಟ್ಟಕ್ಕೆ ಬಂದಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಇನ್ನು ಕಾಂತರಾಜ್ ವರದಿ ಬಗ್ಗೆ ಒಂದು ಉಲ್ಲೇಖ ಮಾಡ್ತೇನೆ. ಕಾಂತರಾಜ್ ವರದಿಯನ್ನು ನಾನು ಬಿಡುಗಡೆ ಮಾಡಿದ್ದೇನೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬಿಡುಗಡೆ ಮಾಡಿದ್ದಲ್ಲ, ತಗೊಂಡಿದ್ದಾರೆ ಅದನ್ನು. ಕಾಂತರಾಜ್ ವರದಿಯನ್ನು, ಕಾಂತರಾಜ್ ವರದಿ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರು ಆಯೋಗವನ್ನು ರಚನೆ ಮಾಡಿ ಜಾತಿ ಜನಗಣತಿ ಮತ್ತು ಸಾಮಾಜಿಕ ಶೈಕ್ಷಣಿಕ ಜನಗಣತಿ ಮಾಡ್ತೇನೆ ಅಂತ ಹೇಳಿದ್ದು. ಅದರಲ್ಲಿ ಇರುವಂಥ ದಾಖಲೆಗಳ ಪ್ರಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಜನಗಣತಿ ಅಂತೇಳಿ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದನ್ನು ಜಾತಿ ಗಣ ಜನಗಣತಿ ಅನ್ನೋದನ್ನು ಕೂಡ ಒಂದು ಚರ್ಚೆಯಲ್ಲಿರುವಂಥ ವಿಷಯಗಳು. ನಾವು ಕೇಳ್ತಾ ಇರೋದೇನೆಂದರೆ, ಇದು ಕಾಂತರಾಜ್ ಆಯೋಗದ ವರದಿಯೋ ಅಥವಾ ಜಯಪ್ರಕಾಶ್ ಹೆಗಡೆ ಆಯೋಗದ ವರದಿಯೋ ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸಬೇಕಾದಂಥ ಅಗತ್ಯ ಇದೆ. ಯಾಕಂದರೆ ಜನರಿಗೆ ಇದರಲ್ಲಿ ಗೊಂದಲ ಆಗುವಂಥ ವಾತಾವರಣ ಇದೆ. ಸಿದ್ದರಾಮಯ್ಯನವರು ಅವರದೇ ಸರ್ಕಾರ, ಅವರದೇ ಆಯೋಗ ಅವರ ಸುಪರ್ದಿಯಲ್ಲಿ ಬರುತ್ತೆ. ಅವರು ಅದನ್ನು ಪಡೆಯುವುದನ್ನು ಬಿಟ್ಟು ಚಿತ್ರದುರ್ಗದಲ್ಲಿ ಒಂದು ಲಕ್ಷ ಜನ ಸೇರಿಸಿ ನಾನು ಪಡಿತೇನೆ ಅಂತೇಳಿ ಹೇಳಿ ಒಂದು ಸಣ್ಣದೊಂದು ಸಮಾರಂಭ ಮಾಡಿ, ದೊಡ್ಡದೊಂದು ಸಮಾರಂಭ ಮಾಡಿ ಪ್ರಚಾರ ತಗೊಂಡದ್ದು ಬಿಟ್ಟರೆ ಈ ವರದಿಯ ಸ್ವೀಕಾರ ಬಿಟ್ಟರೆ ಅವರು ಇವನ್ನು ಬಹಿರಂಗಪಡಿಸಿಲ್ಲ. ಈಗ ದ್ವಾರಕನಾಥ್ರವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದಂಥದ್ದು ನೀವು ನೆನಪು ಮಾಡಿಕೊಳ್ಳಿ. ಆಗ ದ್ವಾರಕನಾಥ್ರು ಏನು ಮಾಡಿದ್ರು ಅಂದರೆ, ಆಯೋಗದ ವರದಿಯನ್ನು ಸರ್ಕಾರಕ್ಕೆ ಕೊಡೋದ್ರ ಜೊತೆಯಲ್ಲೇ ಅವ್ರೇನು ಹೇಳಿದ್ದಾರೆ, ಸರ್ಕಾರಕ್ಕೆ ನಾನಿಂದು ಕೊಡ್ತಾ ಇದ್ದೇನೆ, ಇದು ಜನರ ಹಣ, ಹಾಗಾಗಿ ನಾನು ಕೊಟ್ಟಿರುವಂಥ ವರದಿ ಬಹಿರಂಗವಾಗಿ ಇರುತ್ತೆ, ಅದರಲ್ಲಿ ಏನು ಮುಚ್ಚುಮರೆಗಳಿಲ್ಲ ಅಂತ ಹೇಳಿ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿ ಸರ್ಕಾರ ಕೊಟ್ಟಿದ್ದಾರೆ. ಆದರೆ ಇವತ್ತು ಹೆಗ್ಡೆಯವರು ಕೊಟ್ಟಿರುವಂಥ ವರದಿಯನ್ನು ಸಿದ್ದರಾಮಯ್ಯನವರು ಸ್ವೀಕಾರ ಮಾಡುವಾಗ ಯಾವ ಕಾರಣಕ್ಕೂ ಇದು ಬಹಿರಂಗ ಆಗಬಾರ್ದು ಅಂತ ಹೇಳಿದ್ದಾರೆ ಅಂತ ಸುದ್ದಿ. ಆ ಹಿನ್ನೆಲೆಯಲ್ಲಿ ಒಂದು ಕಡೆಯಿಂದ ಇದನ್ನು ತಗೊಳ್ತಾರೆ, ಪಡೆದಿದ್ದಾರೆ ಈಗ ವರದಿಯನ್ನು. ಮತ್ತೊಂದು ಕಡೆಯಲ್ಲಿ ಸಚಿವ ಸಂಪುಟಕ್ಕಿಟ್ಟು ಅದಕ್ಕೊಂದು ಉಪಸಮಿತಿ ಮಾಡ್ತೇನೆ ಅಂತ ಹೇಳ್ತಾರೆ. ಆ ಉಪಸಮಿತಿ ವರದಿ ಬರುವಾಗ ಲೋಕಸಭೆ ಚುನಾವಣೆ ಮುಗೀತದೆ. ಅಂದರೆ ಯಾರಿಗೋಸ್ಕರ ನಾವು ಒಳ್ಳೇದು ಮಾಡಿದ್ದೇವೆ ಅಂತ ಹೇಳಿದ್ದಾರೋ ಅವರ ಒಳ್ಳೇದು ಕೆಟ್ಟದನ್ನು ಮುಚ್ಚಿಟ್ಟು ಮ ಲೋಕಸಭೆ ಚುನಾವಣೆಗೆ ಮುಚ್ಚಿಟ್ಟು ಕೇವಲ ಪ್ರಚಾರಕ್ಕೋಸ್ಕರ ಇದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಬೇರೆ ಸಾಕ್ಷಿಯೇ ಬೇಕಾಗಿಲ್ಲ. ಇದರ ಹಿಂದಿನ ವರದಿ ದ್ವಾರಕನಾಥ್ರವರ ವರದಿ ಏನು ಹೇಳುತ್ತೆ ಅಂದರೆ, ನೇರವಾಗಿ ಮಾಧ್ಯಮಕ್ಕೂ ಸೇರಿದಂತೆ ಬಹಿರಂಗವಾದಂಥ ವರದಿ. ವರದಿಯನ್ನು ಮುಚ್ಚಿ ವರದಿಯನ್ನು ಒಪ್ಪಿಕೊಳ್ಳೋದು ಬಿಡೋದು ಬೇರೆ, ವರದಿಯನ್ನು ಅನುಷ್ಠಾನಕ್ಕೆ ತರುವುದು ಬೇರೆ. ವರದಿಯನ್ನು ಮುಚ್ಚಿಟ್ಟು ವರದಿ ತಗೊಂಡಿದ್ದೇನೆ ಅಂದರೆ ಏನರ್ಥ? ಆ ಕಾರಣಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇರೋದು, ಈ ವರದಿ ತಗೊಂಡ್ರೆ ಹಿಂದೆ ರಾಜಕೀಯ ತಂತ್ರಗಾರಿಕೆ ಅಡಗಿದೆ ಹೊರತು ವಾಸ್ತವಿಕವಾಗಿ ಹಿಂದುಳಿದವರಿಗೋ ದಲಿತರಿಗೋ ಪರಿಶಿಷ್ಟ ಜಾತಿಯವರಿಗೋ ನಾನಿದ್ದೇನೆ ಅನ್ನುವಂಥ ನಿಮ್ಮ ಮಾತಿನ ಒಟ್ಟು ಅರ್ಥಗಳು ಯಾರಿಗೂ ಕೂಡ ಸಮಾಧಾನವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಗೊಂದಲವನ್ನು ನಿರ್ಮಿಸುವುದರ ಜೊತೆಯಲ್ಲಿ ಒಂದು ರಾಜಕಾರಣದ ತಂತ್ರಗಾರಿಕೆಗೋಸ್ಕರ ಇದನ್ನು ಮಾಡ್ತಾ ಇದ್ದೀರಿ. ನೀವು ಮಾಡ್ತಾ ಇರುವಾಗಲೇ ದಾವಣಗೆರೆಯಲ್ಲಿ ಒಂದು ಸಿಡ್ಲು ಬರುತ್ತೆ.
ಒಂದು ಕನಕಪುರದಲ್ಲಿ ಒಂದು ಗುಡುಗು ಬರುತ್ತೆ. ಈ ದಾವಣಗೆರೆ ಶಿವಶಂಕರಪ್ಪ ಶಾಮನೂರವರ ಗುಡುಗು, ಡಿ ಕೆ she ಅವರ ಸಿಡ್ಲು, ಇದು ಎರಡೂ ಕೂಡ ನಿಮ್ಮನ್ನು ಮುಚ್ಚಿಡುವಂತೆ ಮಾಡಿದೆ, ನಿಮಗೆ ಧೈರ್ಯ ಇಲ್ಲ ಅನ್ನೋದನ್ನು ಜನ ಆಡುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ ಅಂತ ಅಂದ್ಕೊಂಡು ಕಾಂತರಾಜ್ ವರದಿಯನ್ನು ಕೇವಲ ನಾಟಕಕ್ಕೋಸ್ಕರ ಮಾಡಬೇಡಿ, ವಾಸ್ತವಿಕವೇನು ಅನ್ನೋದು ಜನರಿಗೆ ಮನವರಿಕೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ.